ನಮಸ್ಕಾರ ಮುಖ್ಯಮಂತ್ರಿ ಚಂದ್ರು. ಆದಿತ್ಯ ಲೋಕೇಶ್ ಕ್ರಿಯೇಷನ್, ಆದಿತ್ಯ ಲೋಕೇಶ್ ಯೂಟ್ಯೂಬ್ನವರು ಒಂಬತ್ತು ಕಿರುಚಿತ್ರಗಳನ್ನು ಮಾಡಿ ಯಶಸ್ಸನ್ನು ಗಳಿಸಿದ್ದಾರೆ, ಜನಪ್ರಿಯತೆ ಗಳಿಸಿದ್ದಾರೆ. ತುಂಬಾ ಶ್ರಮದಿಂದ ಈ ಕೆಲಸಗಳನ್ನ ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇದ್ದಾರೆ. ಅವರ ಆ, ಯ- ಎಲ್ಲರೂ ಇದನ್ನು ನೋಡಿ ಪ್ರೋತ್ಸಾಹಿಸಬೇಕು, ಹಾಗೆ ಅವರಿಗೆ ಬೆನ್ನು ತಟ್ಟಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮ ಆ, ಪ್ರಶಸ್ತಿಯನ್ನು ಪಡೆಯಲಿ, ಆ, ಪ್ರಸಿದ್ಧವಾಗಲಿ ಮತ್ತು ಹೊರ ರಾಜ್ಯಕ್ಕೆ ಹೊರ ದೇಶಕ್ಕೂ ಹೋಗೋ ರೀತಿ ಆಗಲಿ. ಒಳ್ಳೇದಾಗಲಿ. ನಮಸ್ಕಾರ, ಧನ್ಯವಾದ. ಆ, ಹತ್ತನೇ ಕಿರುಚಿತ್ರ ತಂದೆಗಾಗಿ ಡಿಸೆಂಬರ್ ಒಂದನೇ ತಾರೀಕು ಬಿಡುಗಡೆ ಆಗುತ್ತೆ. ಅಯ್ಯ, ಸಭಿಕರೆಲ್ಲರೂ ಕೂಡ, ಅಂದ್ರೆ ಶ್ರೋತೃಗಳೆಲ್ಲರೂ ಕೂಡ ಕೇಳಿಸ್ಕೋಬೇಕು ಮತ್ತು ಪ್ರೋತ್ಸಾಹಿಸಬೇಕು ಅಂತ ವಿನಮ್ರದಿಂದ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.